ಈ ದೃಶ್ಯ ನೋಡ್ತಿದ್ದೀರಾ?ಇದು ಯಾವುದೋ ಸಿನಿಮಾ ಸೀನ್ ಅಲ್ಲ. ಇದು ನಮ್ಮ ನಡುವೆಯೇ ನಡೆದ ನಿಜ ಘಟನೆ. ಚಿಕ್ಕ ಪುಟ್ಟ ಮಕ್ಕಳಿರುವ ಮನೆಯಲ್ಲಿ ಒಂದು ಕ್ಷಣದ ನಿರ್ಲಕ್ಷ್ಯ, ಮೊಬೈಲ್ ಫೋನ್, ಟಿವಿ ಧಾರಾವಾಹಿಗಳಲ್ಲಿ ಮಗ್ನರಾಗಿದ್ದ ಸಮಯದಲ್ಲಿ ಆಟವಾಡುತ್ತಿದ್ದ ಪುಟ್ಟ ಮಗು ಅಡಿಗೆ ಮನೆಯ ಬಳಿ ಇದ್ದ ಪಾತ್ರೆಯನ್ನು ತಲೆಗೆ ಹಾಕಿಕೊಂಡಿದೆ. ಪಾತ್ರೆ ತಲೆಗೆ ಸಿಕ್ಕಿಕೊಂಡು ಮಗು ಗಾಬರಿಗೊಂಡು ಅಳುತ್ತಿರುವ ಈ ದೃಶ್ಯ ನೋಡುವವರ ಹೃದಯ ಕಲಕುತ್ತದೆ. ಅದೃಷ್ಟವಶಾತ್ ಸಮಯಕ್ಕೆ ಮನೆಯವರು ಗಮನಿಸಿ ಪಾತ್ರೆ ತೆಗೆಯಲಾಗಿದೆ. ಯಾವುದೇ ದೊಡ್ಡ ಅನಾಹುತವಾಗಿಲ್ಲ. ಆದರೆ ಪ್ರಶ್ನೆ ಒಂದೇ, ಇದೇ ಸಮಯದಲ್ಲಿ ಯಾರ ಗಮನವೂ ಹೋಗದೇ ಇದ್ದರೆ? ತಾಯಂದಿರು, ಮನೆಯವರೇ, ಚಿಕ್ಕ ಮಕ್ಕಳಿರುವ ಮನೆಗಳಲ್ಲಿ ಒಂದು ಕ್ಷಣದ ಎಚ್ಚರಿಕೆಯೇ ಒಂದು ಜೀವ ಉಳಿಸಬಹುದು. ಮೊಬೈಲ್ ಮತ್ತು ಟಿವಿಗೆ ಕೊಡುವ ಸಮಯಕ್ಕಿಂತ ಮಕ್ಕಳಿಗೆ ಕೊಡುವ ಗಮನ ಮುಖ್ಯ. ಅಡಿಗೆ ಮನೆ, ಅಪಾಯಕಾರಿ ವಸ್ತುಗಳು, ಪಾತ್ರೆಗಳು ಮಕ್ಕಳ ಕೈಗೆ ಸಿಗದಂತೆ ಜಾಗ್ರತೆ ವಹಿಸಿ. ಈ ವಿಡಿಯೋ ಒಂದು ಸುದ್ದಿ ಮಾತ್ರ ಅಲ್ಲ, ಇದು ಒಂದು ಎಚ್ಚರಿಕೆ. ನಿಮ್ಮ ಮನೆಯಲ್ಲೂ ಇಂತಹ ಅವಘಡವಾಗದಂತೆ ಈ ಸಂದೇಶವನ್ನು ಎಲ್ಲರಿಗೂ ಹಂಚಿಕೊಳ್ಳಿ. ಇಂತಹ ಸಮಾಜಮುಖಿ ಎಚ್ಚರಿಕೆಯ ಸುದ್ದಿಗಳಿಗಾಗಿ KARUNADA NEWS ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಶೇರ್ ಒಂದು ಪುಟ್ಟ ಜೀವಕ್ಕೆ ರಕ್ಷಣೆ ಆಗಬಹುದು.
ठीक है, क्या निकालो ना उसको, केस निकालो ना।
क्या कट मार रहा है उसको तुम?
और एक बार यहाँ मार देंगे अपन, पूरा उड़ जाएगा।
चलो बेटा।
उसको लगना है क्या देखना।
नहीं, ऐसे
बस सर, ये आखिरी बस रे बेटा, बस।
ऐसे। ला रे कपड़े ला डाल तो इसको। रुक, पहले कागज डाल, कागज डालो पहले।
हाँ, इसके चेहरे
कितना हार्ड है हो बाबा।
ये लो।
और ईमानदारी से करने वाला चालू आइटम भी नहीं हो। पकड़ बेटा, हाथ हाथ से पकड़।
मुस्तकीम भाई, इसको हाथ लगा।
हाँ,
और एक मुंडी निकल जाएंगी।
बैठाओ सर उसको। हाँ, पहले बैठा लो उसको, आराम से बैठा लो उसको पहले। वो भाग आगे लेकर।
आगे ऐसा उसको मुंह के ऊपर।
हाँ, ऐसा।
KARUNADA NEWS ಈ ಸುದ್ದಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮ್ಮ.